ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ನಮ್ಮೆಲ್ಲರ ಹೃನ್ಮಂದಿರಗಳಲ್ಲಿ ವಿರಾಜಿಸುತ್ತಿರುವ ಭಗವಂತ ಭಗವತಿಯರ ಪಾದಪದ್ಮಗಳಿಗೆ ಪ್ರಾಣಪ್ರಣಾಮಗಳು. ವೀಕ್ಷಕರಿಗೆಲ್ಲ ನಮಸ್ಕಾರ. ಕಳೆದ ಸಂಚಿಕೆ ಅಂದರೆ ಒಂಬತ್ತನೇ ಸಂಚಿಕೆಯಲ್ಲಿ ಶ್ರೀರಾಮಚಂದ್ರನಿಗೆ ತಾಟಕಿ ವಧೆಯ ನಂತರ ವಿಶ್ವಾಮಿತ್ರರು ಅನೇಕ ಅಸ್ತ್ರವಿದ್ಯೆಗಳನ್ನು ಉಪದೇಶ ಮಾಡಿದಂತಹ ಪ್ರಸಂಗನ ನಾವು ನೆನೆಸ್ಕೊಂಡ್ವಿ. ಅದರ ಮುಂದುವರಿಕೆ ಈಗ ಹತ್ತನೇ ಸಂಚಿಕೆ. ಆ ಅಸ್ತ್ರವಿದ್ಯೆಗಳನ್ನು ಶ್ರೀರಾಮಚಂದ್ರ ಗ್ರಹಣ ಮಾಡಿದಾಗ ಆ ಅಸ್ತ್ರವೆಲ್ಲವೂ ಮೂರ್ತಿ ರೂಪವನ್ನು ತಾಳಿ, ಪ್ರಭು ಅಂದರೆ ನಾವು ನಿನ್ನ ಆಜ್ಞಾಧಾರಕರಾಗಿದ್ದೇವೆ, ನಮಗೆ ಏನು ಅನುಜ್ಞೆ ಅಂತ ಕೇಳ್ತಾರೆ. ಆಗ ಶ್ರೀರಾಮಚಂದ್ರ, ನೀವು ನಿಮ್ಮ ಇಚ್ಛೆ ಇದ್ದಲ್ಲಿ ವಿಹರಿಸಿಕೊಂಡಿರಿ, ಆದರೆ ನನ್ನ ಮನಸ್ಸಿನಲ್ಲಿ ನೆಲೆಸಿರಿ, ನಿಮಗೆ ಯಾವಾಗ ಕೆಲಸ ಬರುತ್ತೋ ಆವಾಗ ನಾನು ಹೇಳ್ತೀನಿ, ಆಗ ಶತ್ರು ಸಂಹಾರಕ್ಕಾಗಿ ನನಗೆ ಸಹಾಯ ಮಾಡಿ ನೀವು ಅಂತ ಹೇಳಿ ಅವರನ್ನು ಕಳಿಸ್ಕೊಟ್ಬಿಡ್ತಾನೆ. ಇಲ್ಲಿ ಗಮನಿಸಬೇಕಾದಂತಹ ಎರಡು ವಿಷಯಗಳಿದೆ, ಎರಡು ಸೂಕ್ಷ್ಮಗಳು. ಒಂದು, ನಮ್ಮ ಆರ್ಷ ಸಾಹಿತ್ಯಗಳಲ್ಲಿ ಅಸ್ತ್ರ ಮತ್ತು ಶಸ್ತ್ರ ಅಂತ ಎರಡು ಪ್ರತ್ಯೇಕ ಪದಗಳನ್ನು ನಾವು ಕೇಳ್ತಾ ಇರ್ತೇವೆ. ಶಸ್ತ್ರ ಅಂತಂದರೆ ಅದು ಒಂದು ಭೌತಿಕವಾದ ಒಂದು ಸಾಮಗ್ರಿ, ಕತ್ತಿ, ಗದೆ, ಬಿಲ್ಲು, ಬಾಣ, ಹೀಗೆ ಆ ಅದು ಒಂದು ಭೌತಿಕವಾದ ಪದಾರ್ಥ, ಅದನ್ನು ಪ್ರಯೋಗ ಮಾಡಬಹುದು ಎದುರಾಳಿ ಮೇಲೆ, ಅದು ಶಸ್ತ್ರ. ಅಸ್ತ್ರ ಅಂತಂದರೆ ಅದು ಮಂತ್ರರೂಪವಾಗಿರುತ್ತೆ. ಆ ಶಸ್ತ್ರದ ಜೊತೆ ಆ ಅವರು ಆ ಅಸ್ತ್ರ ಅನ್ನುವಂತಹ ಒಂದು ಮಂತ್ರವನ್ನು ಪ್ರಯೋಗಿಸಿ ಆ ಮಂತ್ರಬಲದ ಜೊತೆಗೆ ಅವರು ಶಸ್ತ್ರ ಪ್ರಯೋಗ ಮಾಡಿದಾಗ ಅದು ಅಸ್ತ್ರ ಆಗುತ್ತೆ. ಅದು ಆ ಶಸ್ತ್ರದ ಬಲವನ್ನು ಅನೇಕವಾಗಿ ಅದು ಬಹುಗುಣವಾಗಿ ಮಾಡಿ ಬಹಳ ವಿಧ್ವಂಸಕವಾಗಿರುತ್ತೆ ಆ ಅಸ್ತ್ರ ಅನ್ನೋದು. ಅಷ್ಟೇ ಅಲ್ಲ, ಎಷ್ಟೋ ವೇಳೆ ಕೆಲವು ಋಷಿ ಮಹರ್ಷಿಗಳು ಶಸ್ತ್ರಧಾರಿಗಳಾಗಿರೋದಿಲ್ಲ. ಅವರು ಕೇವಲ ಒಂದು ಹುಲ್ಲಿನ ಮೇಲೆ, ದರ್ಭೆ ಮೇಲೆ ಆ ಅಸ್ತ್ರವನ್ನು ಪ್ರಯೋಗ ಮಾಡಿ ಅದನ್ನು ಬಿಟ್ಟು ಅದು ಮುಂದೆ ತನ್ನ ಕೆಲಸ ಮಾಡ್ತು ಅನ್ನುವಂತಹ ಪ್ರಸಂಗಗಳು ಬೇರೆ ಸಾಹಿತ್ಯಗಳಲ್ಲಿ ಬರುತ್ತೆ.
ಶ್ರೀರಾಮಚಂದ್ರನ ಕಥೆಯಲ್ಲೇ ಒಂದು ಕಾಕಾಸುರನ ಕಥೆ ಅಂತ ಒಂದು ಬರುತ್ತೆ. ಅದು ಬೇರೆ ಕೆಲವು ಪ್ರಸಂಗಗಳಲ್ಲಿ ಅದು ಉಲ್ಲೇಖವಾಗಿದೆ. ಅದು ಅದರಲ್ಲಿ ಹೀಗೇನೆ ಒಂದು ದರ್ಭೆಯಲ್ಲಿ ಬ್ರಹ್ಮಾಸ್ತ್ರವನ್ನು ಅಭಿಮಂತ್ರಿಸಿ ಪ್ರಯೋಗ ಮಾಡಿರ್ತಾನೆ ಶ್ರೀರಾಮಚಂದ್ರ ಅಂತ ಎಲ್ಲ. ಹೀಗಾಗಿ ಒಂದು ಅಸ್ತ್ರ ಮತ್ತು ಶಸ್ತ್ರ ಅನ್ನುವ ಒಂದು ಪ್ರತ್ಯೇಕವಾತೆಯನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅಸ್ತ್ರ ಅನ್ನುವುದು ಮಂತ್ರರೂಪವಾಗಿರುವುದರಿಂದ ಆ ಮಂತ್ರಕ್ಕೆಲ್ಲಕ್ಕೂ ಎಲ್ಲ ಮಂತ್ರಗಳಿಗೂ ಒಂದು ಅಧಿದೇವತೆ ಇರುತ್ತೆ. ಆ ಒಂದು ವಾಗ್ ಮತ್ತೆ ಅರ್ಥ ಅಂತ. ವಾಕ್ ಅನ್ನೋದು, ಈ ಮಂತ್ರ ಅನ್ನೋದು ವಾಗ್ ರೂಪದಲ್ಲಿರುತ್ತೆ, ಅದರ ಅರ್ಥ ಒಂದು ಬೆಳಕಿನ ರೂಪದಲ್ಲಿ, ಒಂದು ದೇವತೆಯ ರೂಪದಲ್ಲಿರುತ್ತೆ. ಹೀಗಾಗಿ ಆ ಅಸ್ತ್ರ ಅನ್ನುವ ಮಂತ್ರಗಳೆಲ್ಲವೂ ಸಹ ಒಂದು ದೇವತೆಗಳು ಅದು. ಅವರು ಹೀಗಾಗಿ ಮೂರ್ತಿ ರೂಪರಾಗಿ ಬಂದು ರಾಮನಲ್ಲಿ ಅವರು ತಮ್ಮ ಅನುಜ್ಞೆಯನ್ನು ಕೋರಿ ಕಟಿಬದ್ಧರಾಗಿ ಅವರು ಹೀಗೆ ರಾಮನನ್ನ ಪ್ರಾರ್ಥಿಸ್ಕೋತಾರೆ. ಇನ್ನು ಶ್ರೀರಾಮಚಂದ್ರ ಅವ್ರಿಗೆ ನೀವು ನಿಮ್ಗೆ ಬೇಕಾದಂತೆ ನಿಮ್ಮೆಡೆಯಲ್ಲಿ ಅವ್ರು ನೀವು ನಿಮಗೆ ಎಲ್ಲಿ ಬೇಕೋ ಅಲ್ಲಿ ವಿಹಾರ ಅಲ್ಲಿ ವಿಹಾರ ಮಾಡ್ಕೊಂಡಿರಿ, ನನ್ನ ಮನಸ್ಸಿನಲ್ಲಿರಿ, ಯಾವಾಗ ಬೇಕೋ ನಾನು ನಿಮ್ಮನ್ನು ಕರಿತೀನಿ ಅಂತ ಹೇಳಿ ಅವ್ರನ್ನ ಕಳಿಸ್ಕೊಟ್ಬಿಡ್ತಾನೆ. ಇಲ್ಲಿ ಶ್ರೀರಾಮಚಂದ್ರ ಪ್ರಭುವನ್ನ ರಾಮೋ ಸತ್ಯ ಪರಾಕ್ರಮ ಅಂತ ಏನು ರಾಮನನ್ನ ಶ್ಲಾಘನೆ ಮಾಡ್ತಾರೋ ಅದಕ್ಕೆ ತಕ್ಕಂತೆ ವರ್ತಿಸಿರ್ತಾನೆ ಇಲ್ಲಿ. ಅಂದರೆ ಅನೇಕ ಅದ್ಭುತ ಶಸ್ತ್ರಾಸ್ತ್ರ ಬಲ ಸಂಪನ್ನನಾಗಿದ್ದರೂ ರಾಮ ಅದರಿಂದ ಗರ್ವಿತನಾಗಿರೋದಿಲ್ಲ. ರಾಮ ರಾಮನ ವ್ಯಕ್ತಿತ್ವ ಅದನ್ನು ಮೀರಿ ಇರುತ್ತೆ. ಒಂದು ಒಂದು ಸತ್ಯಸ್ಥಾನ ಅನ್ನೋದು ನಮ್ಮ ಒಂದು ದೇಹದಲ್ಲಿ ಎಲ್ಲಿರುತ್ತೆ ಅಂತಂದರೆ ಎಲ್ಲ ದೇವತೆ ಕೇಂದ್ರಗಳು, ಎಲ್ಲ ದೇವತಾ ಕೇಂದ್ರಗಳನ್ನು ಮೀರಿ ಒಂದು ಸತ್ಯಸ್ಥಾನ ಇರುತ್ತೆ. ಆ ಸತ್ಯಸ್ಥಾನದಲ್ಲಿ ಒಂದಾಗಿ ಆ ಆ ಸತ್ಯದ ಸಂಕಲ್ಪವನ್ನೇ ಲೋಕದಲ್ಲಿ ಮುಂದಿರಿಸ ಮುಂದುವರೆಸುವುದಕ್ಕಾಗಿ ಒಂದು ಪರಾಕ್ರಮವನ್ನು ಹೊಂದಿರತಕ್ಕಂಥ ಮತ್ತು ಆ ಸತ್ಯದಿಂದಲೇ ಒಂದು ಪರಾಕ್ರಮವನ್ನು ಪಡೆದಂತಹ ಶ್ರೀರಾಮಚಂದ್ರ ಪ್ರಭುವಿಗೆ ಆ ದೇವತಾ ರೂಪಗಳೆಲ್ಲ ಒಂದು ಆಜ್ಞಾಧಾರಕವಾಗಿರುತ್ತೆ. ನಾವು ಬೇರೆ ಕಡೆ ಗರ್ ಗಮನಿಸಬಹುದು, ಎಷ್ಟೋ ಜನಗಳು ಜನಗಳು ಪ್ರಜಾಪೀಡಕರಾಗ್ತಾರೆ. ಅದು ಹಿಂದೆ ಪುರಾಣಗಳಲ್ಲಿಯೂ ಸಹ ಅಂತಹ ವಿಷಯಗಳನ್ನು ಕೇಳ್ತೇವೆ ನಾವು. ಇವತ್ತು ಸಹ ಅಂತಹ ಒಂದು ವಿಷಯವನ್ನು ನಾವು ಗಮನಿಸ್ತೇವೆ. ಇಂಗ್ಲಿಷ್ನಲ್ಲಿ ಹೇಳ್ತಾರೆ, power corrupts, absolute power corrupts absolutely ಅಂತ. ಹೀಗೆ ಯಾರಿಗೆ ಒಂದು ಸ್ಥಾನ ಮತ್ತು ಶಕ್ತಿ ಬರುತ್ತೋ ಅವರು ಗರ್ವಿತರಾಗಿ ಅವರು ಕೆಲವು ಒಂದು ಸಮಾಜಘಾತಕವಾದ ಕೆಲ ಕೆಲಸಗಳನ್ನು ಸಹ ಅವರು ಮಾಡೋ ಹಾಗಾಗುತ್ತೆ. ಆದರೆ ಇಲ್ಲಿ ಶ್ರೀರಾಮಚಂದ್ರನಿಗೆ ಹಾಗೆ ಯಾವುದು ಆಗೋದಿಲ್ಲ. ಆ ಎಂಥ ಅಂತಹ ಅಸ್ತ್ರಗಳು ಬಂದರೂ ಅವನು ತನ್ನ ಸಹಜ ಸ್ಥಿತಿಯಲ್ಲಿ ಇದ್ದು, ನಾನು ಆಯಿತು ಇರಿ, ನಿಮ್ಗೆ ಯಾವ ಕೆಲಸ ಬೇಕೋ ಅವಾಗ ಹೇಳ್ತೀನಿ, ಅಲ್ಲಿ ತನಕ ನಿಮ್ಮ ಪಾಡಿಗೆ ನೀವಿರಿ ಅಂತ ಹೇಳಿ ಅದನ್ನು ಬಿಟ್ಬಿಡ್ತಾನೆ. ಇದು ಶ್ರೀರಾಮಚಂದ್ರನ ವ್ಯಕ್ತಿತ್ವದ ಘನತೆಯನ್ನು ಎತ್ತಿ ತೋರಿಸುತ್ತೆ ಇದು ಇಲ್ಲಿ. ಸರಿ, ಹೀಗೆ ಅವರು ವಿಶ್ವಾಮಿತ್ರರು ತಮ್ಮ ಯಾಗದ ಕ್ರಮಗಳ ವಿವರಣೆಯೆಲ್ಲ ಎನ್ನ ಕೊಟ್ಟು ಆರು ದಿನಗಳು ಯಾಗ ನಡೆಯುತ್ತೆ. ಹಗಲು ರಾತ್ರಿ ನೀವು ಅದನ್ನು ರಕ್ಷಣೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಇಬ್ಬರೂ ಅವರಿಂದ ಅದರ ವಿವರಣೆಗಳನ್ನು ಮೊದಲೇ ತೆಗೆದುಕೊಂಡು ಅಲ್ಲಿ ಯಜ್ಞಭಾಗಿಗಳಾಗಿದ್ದಂತಹ ಋಷಿ ಮಹರ್ಷಿಗಳೆಲ್ಲರೂ ಸಹ ಮೌನವ್ರತ ಧಾರಣೆ ಮಾಡಿರ್ತಾರೆ. ಹೀಗಾಗಿ ಆ ವಿವರಗಳಿಂದನೂ ಮೊದಲನೇ ಮೊದಲೇ ತೆಗೆದುಕೊಂಡು ಆ ಐದು ದಿನಗಳು ಯಜ್ಞವನ್ನು ಹಗಲು ರಾತ್ರಿ ಸಂರಕ್ಷಣೆ ಮಾಡಿರ್ತಾರೆ. ಆರನೇ ದಿನಕ್ಕೆ ಸರಿಯಾಗಿ ಈ ಮಾರೀಚ ಮತ್ತು ಸುಬಾಹು ಇವರೆಲ್ಲರೂ ಅಲ್ಲಿ ಯಜ್ಞವನ್ನು ನಾಶ ಮಾಡೋದಕ್ಕೆ ಅವರು ರಕ್ತ, ಮಾಂಸ, ಅಮೇಧ್ಯ ಇದನ್ನೆಲ್ಲವನ್ನು ತೆಗೆದುಕೊಂಡು ಬಂದಿರ್ತಾರೆ. ಆದರೆ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣರು ಅವ್ರ ಜೊ ಅವರಲ್ಲಿ ಅವರೊಡನೆ ಯುದ್ಧ ಮಾಡಿ ರಾಮ ಪ್ರಯೋಗ ಮಾಡುವಂತಹ ಒಂದು ಅಸ್ತ್ರದಿಂದ ಮಾರೀಚ ಒಂದು ಆಘಾತಗೊಂಡು ಒಂದು ನೂರು ಯೋಜನ ದೂರ ಎಸೆಯಲ್ಪಡ್ತಾನೆ. ಆ ನಂತರ ಆ ಸುಬಾಹು ಅನ್ನೋ ಮೇಲೂ ಒಂದು ಅಸ್ತ್ರ ಪ್ರಯೋಗ ಆಗುತ್ತೆ. ಆ ಸುಬಾಹು ಪ್ರಾಣವನ್ನೇ ಬಿಟ್ಬಿಡ್ತಾನೆ, ಅವನು ಸಂಹೃತನಾಗ್ತಾನೆ. ಆ ನಂತರ ಯಾಗ ನಿರ್ವಿಘ್ನವಾಗಿ ನೆರವೇರುತ್ತೆ. ಹೀಗೆ ಅದು ನಿರ್ವಿಘ್ನವಾಗಿ ಅದು ನೆರವೇರಿದ ನಂತರ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಮಿಥಿಲಾಪಟ್ಟಣದಲ್ಲಿ ಜನಕ ಮಹಾರಾಜನ ಕಡೆಯಿಂದ ಕೆಲವು ವಿಶೇಷತೆಗಳಿದೆ, ಆ ಕಡೆಗೆ ಹೋಗೋಣ ಅಂತ ಅಲ್ಲಿಗೆ ಅಲ್ಲಿಗೆ ಪ್ರಯಾಣ ಬೆಳೆಸ್ತಾರೆ. ಹಾಗೆ ಬೆಳೆಸಬೇಕಾದ್ರೆ ದಾರಿನಲ್ಲಿ ಅನೇಕ ವೃತ್ತಾಂತಗಳನ್ನು ರಾಮಲಕ್ಷ್ಮಣರಿಗೆ ಹೇಳ್ತಾ ಹೋಗ್ತಾರೆ. ಮೊದಲನೇದಾಗಿ ಅವ್ರದ್ದೇ ಒಂದು ಜನ್ಮ ವೃತ್ತಾಂತ ಬರುತ್ತೆ. ಅವರು ವಿಶ್ವಾಮಿತ್ರರು ಗಾಧಿ ಅನ್ನೋ ವ್ಯಕ್ತಿಯ ಮಗ, ಗಾಧಿ ಅನ್ನುವಂತಹ ಒಬ್ಬ ಧರ್ಮಾತ್ಮನಾದ ರಾಜ, ಅವನ ಮಗ ಅಂತ ಹೇಳ್ತಾರೆ. ಅದರ ಅದರ ವಿಶೇಷತೆಗಳೆಲ್ಲ ಇನ್ನು ಮುಂದೆ ಆ ಮಿಥಿಲಾ ಪಟ್ಟಣ ತಲುಪಿದ ನಂತರ ಆ ವಿಶ್ವಾಮಿತ್ರರ ಕಥನವನ್ನು ಇನ್ನು ಮುಂದೆ ಬೇರೆ ಬೇರೆಯವರೆಲ್ಲ ಅದನ್ನು ಕಥನ ಮಾಡ್ತಾರೆ. ಆ ಇದೆಲ್ಲ ಆ ವಿವರಗಳೆಲ್ಲ ಮುಂದೆ ಬರುತ್ತೆ. ಆದರೆ ತತ್ಕಾಲದಲ್ಲಿ ಗಾಧಿ ಅನ್ನೋವರ ಮಗ ಅಂತ ಸ್ವಲ್ಪ ಅದರ ಹಿಂದಿಂದು ಒಂಚೂರು ಒಂದು ಗಾಧಿ ತಂದೆ ಕುಶನಾಭ ಅನ್ನುವಂಥ ಧರ್ಮ ಧರ್ಮಾತ್ಮನಾದ ವ್ಯಕ್ತಿ, ಆತನಿಗೆ ನೂರು ಜನ ಹೆಣ್ಮಕ್ಳಿದ್ರು, ಬಹಳ ಸುರಸುಂದರಿಯರಾಗಿದ್ದರು. ಅವರು ವಾಯುದೇವನಿಂದ ಅಪೇಕ್ಷಿಸಲ್ಪಟ್ಟು ಅವರು ಆ ವಾಯುದೇವನನ್ನು ತಿರಸ್ಕರಿಸಿದಾಗ ವಾಯುದೇವ ಇವರಲ್ಲಿ ಹೊಕ್ಕು ಅವರನ್ನು ಕೆಲವು ಪೀಡಿಸ್ತಾನೆ. ಅದನ್ನು ಅದರಿಂದ ಅವರು ಪೀಡಿತರಾಗಿ ಆ ಕುಶನಾಭನ ಒಂದು ತಪಸ್ಯ ಬಲದಿಂದ, ತಪೋಬಲದಿಂದ ಮತ್ತು ಕೆಲವು ಕೆಲಸಗಳಿಂದ ಅವರು ಅದರಿಂದ ವಿಮುಕ್ತರಾಗಿ ಅವರು ಮುಂದೆ ಇನ್ನೊಬ್ಬ ಒಬ್ಬ ಮಹಾತಪಸ್ವಿಯನ್ನು ಅವರು ವಿವಾಹವಾಗ್ತಾರೆ. ಹೀಗೆ ಇಂತಹ ಕಥೆಗಳೆಲ್ಲ ಬರುತ್ತೆ. ಆ ಕುಶನಾಭನ ಮಗ ಗಾಧಿ, ಗಾಧಿ ಮಗ ವಿಶ್ವಾಮಿತ್ರರು ಅನ್ನೋ ಅಷ್ಟು ಕಥೆ ಅಲ್ಲಿ ಬರುತ್ತೆ. ಹಾಗೇನೆ ಇನ್ನು ಮುಂದೆ ಹೋಗ್ತಾ ಒಂದು ಒಂದು ರಾಕ್ಷಸ ಸಂಹಾರಕ್ಕಾಗಿ ಶಿವನಿಂದ ಕಾರ್ತಿಕೇಯನ ಒಂದು ಜನ್ಮ ಆಗಬೇಕಾಗಿರುತ್ತೆ. ಇಲ್ಲಿ ಗಂಗೆ ಹೇಗೆ ಕಾರ್ತಿಕೇಯನ ಜನ್ಮಕ್ಕೆ ಕಾರಣಳಾಗ್ತಾಳೆ ಅನ್ನುವಂತಹ ಒಂದು ಕಥೆನೂ ಮುಂದೆ ಬರುತ್ತೆ. ಇಲ್ಲೆಲ್ಲ ಕೆಲವು ಪ್ರಶ್ನೆಗಳು ಬರುತ್ತೆ. ಇಲ್ಲಿ ಗಂಗೆ ಅಂತಂದ್ರೆ ಆ ಗಂಗೆಯ ಒಂದು ವ್ಯಕ್ತಿ ಸ್ವರೂ ಸ್ವರೂಪದಲ್ಲಿ ಅನ್ನು ನಾವು ನೋಡ್ತೇವೆ ಅಲ್ಲಿ, ಮತ್ತು ಆಕೆಯನ್ನ ಒಂದು ನದಿ ಅಂತನೂ ನಾವು ಪರಿಗಣಿಸ್ತೀವಿ. ಇದು ಹೇಗೆ ಈ ಎರಡೆರಡು ರೀತಿನಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಳೋದು ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಮುಂದೆ ಸ್ವಲ್ಪ ವಿವರಣೆಯನ್ನ ಗಮನಿಸೋಣ. ಹಾಗೇನೆ ಮುಂದೆ ಸಗರನ ಕಥೆ ಬರುತ್ತೆ. ಬಹಳ ವಿವರವಾದ ಕಥೆ ಅದು. ಆ ಸಗರ ಒಂದು ಯಾ ಅಶ್ವಮೇಧ ಯಾಗವನ್ನು ಮಾಡಬೇಕಾದ್ರೆ ಯಾಗಾಶ್ವವನ್ನು ಅಪಹರಿಸಿ ಪಾತಾಳದಲ್ಲಿ ಕಪಿಲ ಮಹರ್ಷಿಗಳ ಒಂದು ಆಶ್ರಮದಲ್ಲಿ ಅದನ್ನ ಕಟ್ಬಿಟ್ಟಿರ್ತಾರೆ. ಆ ಯಾಗದ ಸಂಪನ್ನತೆಗಾಗಿ ಸಗರನ ಮಕ್ಕಳು ಅದಕ್ಕೂ ಅಗದುಕೊಂಡು ಪಾತಾಳದವರೆಗೂ ಬಂದು ಕಪಿಲ ಮಹರ್ಷಿಯ ಆಶ್ರಮದಲ್ಲಿ ಆ ಯಾಗಾಶ್ವ ಇದೆ ಅಂತ ನೋಡಿ ಅದನ್ನ ಅವರು ಕಪಿಲ ಮಹರ್ಷಿಗಳನ್ನೇ ಆತನೇ ಕದ್ದಿರೋದು ಅಂತ ಭಾವಿಸಿ ಆ ಅಲ್ಲಿ ಮ ಕಪಿಲ ಮಹರ್ಷಿನ ದೂಷಿಸಿದಾಗ ಕಪಿಲ ಮಹರ್ಷಿ ಆ ಕ್ರೋಧಗೊಂಡು ತನ್ನ ಒಂದು ಕಣ್ಣು ಬಿಟ್ಟಾಗ ಆ ಅಷ್ಟು ಜನ ಮಕ್ಕಳು ಸುಟ್ಟು ಭಸ್ಮರಾಗೋಗ್ತಾರೆ. ಆನಂತರ ಸಮಾಚಾರ ತಿಳಿಯುತ್ತೆ ಸಗರನಿಗೆ. ಅವನು ಅವರನ್ನೆಲ್ಲ ಉದ್ಧರಿಸೋದಕ್ಕೆ ಪ್ರಯತ್ನಿಸಕ್ಕೆ ಪ್ರಯತ್ನಿಸ್ತಾನೆ. ಆ ಬ್ರಹ್ಮ ಬ್ರಹ್ಮದೇವ ಗಂಗೆಯನ್ನ ಆ ಅವತರ ಅವಳು ವಿಷ್ಣು ಪಾದದಿಂದ ಅವಳು ಅವತರಿಸಿ ಅಲ್ಲಿ ಹರಿಯೋ ಹಾಗೆ ಮಾಡು ನೀನು, ಆಗ ಅವರೆಲ್ಲ ಉದ್ಧಾರ ಆಗ್ತಾರೆ ಅಂತ ಬ್ರಹ್ಮದೇವನ ಒಂದು ಆದೇಶ ಆಗುತ್ತೆ. ಅದನ್ನು ಕೇಳಿಕೊಂಡು ಸಗರ ತಪಸ್ಸೆ ಮಾಡಿ ಪ್ರಯತ್ನ ಪಡ್ತಾನೆ. ಅವನ ಕೈಲಿ ಇದು ಆಗೋದಿಲ್ಲ. ಆ ನಂತರ ಅವನ ಮಗನಾದ ಅಂಶುಮಂತನಿಗೆ ಅದನ್ನು ವಹಿಸ್ತಾನೆ. ಅಂಶುಮಂತನ ಕೈಲೂ ಆ ಪ್ರಯತ್ನ ಪೂರ್ಣಗೊಳ್ಳೋದಿಲ್ಲ. ನಂತರ ಅಂಶುಮಂತ ತನ್ನ ಪುತ್ರನಾದ ಭಗೀರಥನಿಗೆ ಆ ಒಂದು ಪ್ರ ಒಂದು ಕರ್ತವ್ಯವನ್ನು ವಹಿಸಿದಾಗ ಭಗೀರಥ ಅದ್ಭುತವಾದ ತಪಸ್ಸನ್ನು ಮಾಡಿ ಭಗವಂತನನ್ನು ಹೋಲಿಸ್ಕೊಂಡು ಆಗ ಗಂಗೆ ಗಂಗೆಯು ಪಾತಾಳದವರೆಗೂ ಬರುವಂತೆ ಮಾಡ್ತಾನೆ. ಅಲ್ಲೆಲ್ಲ ಅನೇಕ ಘಟ್ಟಗಳು ಬರುತ್ತೆ. ಒಂದೊಂದಾಗಿ ಅದು ಬಹಳ ಸ್ವಾರಸ್ಯವಾಗಿರೋದು ಇಲ್ಲಿ ಸಂಕ್ಷೇಪ ಮಾಡಿ ಹೇಳಬೇಕಾಗತ್ತೆ. ವಿಷ್ಣು ಪಾದೋದ್ಭವಳಾದ ಗಂಗೆ ಬಂದರೆ ಆಕೆಯ ವೇಗವನ್ನು ತಡೆಯಲ್ಲ ಲೋಕ ಅಂತ ಹೇಳಿ ಆ ಶಿವ ಅವನ ಜಟೆಯಲ್ಲಿ ಗಂಗೆಯನ್ನು ಧಾರಣೆ ಮಾಡಿ ಒಂದು ಕ್ರಮವಾಗಿ ಅದನ್ನು ಬಿಡಬೇಕು ಅಂತ ಆ ಒಂದು ಘಟನೆ ಬ ಆ ಒಂದು ಘಟ್ಟ ಬರುತ್ತೆ. ಆಗ ಭಗೀರಥ ಮತ್ತೆ ಶಿವನನ್ನು ಪ್ರಾರ್ಥಿಸ್ಕೋತಾನೆ. ಶಿವನನ್ನು ಕುರಿತು ತಪಸ್ಸು ಮಾಡಿ ಶಿವನನ್ನು ಒಲಿಸ್ಕೊಂಡು ಹಾಗೆ ಮಾಡ್ತಾನೆ. ಆ ನಂತರ ಆ ಗಂಗೆ ರಭಸದಿಂದ ಎಲ್ಲವನ್ನೂ ಕೊಚ್ಕೊಂಡು ಹೋಗೋ ಥರ ಬರ್ತಾ ಇದ್ದಾಗ ಆ ಗಂಗೆಯ ಒಂದು ಗರ್ವದಿಂದ ಜುನ್ಹು ಅನ್ನ ಅನ್ನುವಂತಹ ಮಹರ್ಷಿ ಕುಪಿತಗೊಂಡು ಆ ಗಂಗೆಯನ್ನು ಆಪೋಷಣ ತಗೊಂಡ್ಬಿಡ್ತಾನೆ. ಅಂದರೆ ಅಂತಹ ಮಹಾ ತಪಸ್ವಿ. ಆ ನಂತರ ಮತ್ತೆ ಭಗೀರಥ ಜುಹ್ನು ಮಹರ್ಷಿಯನ್ನು ಪ್ರಾರ್ಥಿಸ್ಕೊಂಡು ಆ ಗಂಗೆಯನ್ನು ರಿಲೀಸ್ ಮಾಡಬೇಕು ಅಂತ ಕೇಳಿಕೊಂಡಾಗ ಆ ಜುಹ್ನು ಮಹರ್ಷಿ ತನ್ನ ಕಿವಿಯಿಂದ ಆ ಗಂಗೆಯನ್ನು ಮತ್ತೆ ಬಿಟ್ಟಾಗ ಆಕೆ ಮತ್ತೆ ಬಂದು ಶಾಂತಳಾಗಿ ಹರಿದು ಆ ಪಾತಾಳ ಲೋಕಕ್ಕೆ ಬಂದು ಆ ಅರವತ್ತು ಸಾವಿರ ಜನದ ಮಕ್ಕಳ ಭಸ್ಮದ ಮೇಲೂ ಹರಿದಾಗ ಅವರೆಲ್ಲ ಉದ್ಧಾರ ಆಗಿ ತ ಒಂದು ದೇವತ್ವವನ್ನು ಅವರು ಪಡಿತಾರೆ ಅನ್ನೋ ಒಂದು ಕಥೆ ಇದೆ. ಇಂತಹ ಒಂದೊಂದು ಘಟ್ಟದಲ್ಲೂ ವಿಘ್ನವನ್ನು ಎದುರಿಸಿದರೂ ಮಹಾ ತಪಸ್ಸಿನ ಬಲದಿಂದ ಪದೇ ಪದೇ ಪ್ರಯತ್ನವನ್ನು ಪಟ್ಟು ಯಶಸ್ವಿಯಾಗಿದ್ದರಿಂದ ಇವತ್ತು ಬಹಳ ದೊಡ್ಡ ಪ್ರಯತ್ನ ಯಾವುದೇ ಇದ್ದರೂ ಸಹ ಅದಕ್ಕೆ ಭಗೀರಥ ಪ್ರಯತ್ನ ಅಂತಾನೆ ಅದು ಇವತ್ತಿಗೆ ಒಂದು ಪ್ರಖ್ಯಾತವಾಗಿದೆ. ಹಾಗೆಯೇ ಆ ಗಂಗೆಯು ಸಹ ಆ ಜುಹ್ನು ಮಹರ್ಷಿಯ ಕಿವಿಯಿಂದ ಹೊರಗಡೆ ಬಂದಿದ್ದರಿಂದ ಜಾಹ್ನವಿ ಅನ್ನೋ ಒಂದು ಬಿರು ಬಿರುದಿಗೂ ಪಾತ್ರಳಾಗಿದ್ದಾಳೆ ಗಂಗೆ. ಹಾಗೆಯೇ ನಂತರ ಮುಂದೆ ಸಮುದ್ರದ ಮತ್ ಮಥನದ ಕಥೆನೂ ಬರುತ್ತೆ, ಆ ಅಹಲ್ಯ ಶಾಪ ವಿಮೋಚನೆಯೂ ಬರುತ್ತೆ. ಇಷ್ಟೆಲ್ಲ ಹೇಳ್ಕೊಂಡು ಬರೋ ಅಷ್ಟರಲ್ಲಿ ಅವರು ಮಿಥಿಲಾ ಪಟ್ಟಣವನ್ನು ಸೇರ್ತಾರೆ. ಆ ಇದು ಇದಿಷ್ಟು ಈ ಸಂಚಿಕೆಯಲ್ಲಿ ಬರುವಂತಹ ಒಂದು ಕಥಾಭಾಗ. ಇಲ್ಲಿ ಗಮನಿಸಬೇಕಾದಂಥ ಇನ್ನೂ ಕೆಲವು ಅಂಶಗಳಿದೆ. ಹೇಗೆ ಅಂತಂದರೆ, ಗಂಗೆ ಆಕೆ ವಿಷ್ಣು ಪಾದೋದ್ಭವಳಾಗಿ ಬಂದು ಹರಿದಿದ್ದಾಳೆ ಅಂತ ನಾವು ಒಂದು ಕಡೆ ನೋಡ್ತೀವಿ. ಆಕೆಯನ್ನ ನದಿ ಅನ್ನೋ ರೀತಿಯಲ್ಲೂ ನಾವು ವಿಷಯವನ್ನ ಅನುಸಂಧಾನ ಮಾಡ್ತೇವೆ. ಹಾಗೇನೆ ಆಕೆಯ ಒಂದು ಒಂದು ವ್ಯಕ್ತಿ ರೂಪವನ್ನು ಸಹ ನಾವು ಅನುಸಂಧಾನ ಮಾಡ್ತೇವೆ. ಇದನ್ನೆಲ್ಲ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಶ್ರೀರಂಗ ಮಹಾಗುರುಗಳು ಬಿಡಿಸಿಕೊಟ್ಟಿರುವಂತಹ ಕೆಲವು ವಿಷಯಗಳನ್ನು ನಾವು ಅವರ ಹಿರಿಯ ಶಿಷ್ಯರಿಂದ ಏನನ್ನ ಕೇಳಿದ್ದೀವೋ ಅದನ್ನು ಸ್ವಲ್ಪ ಇಲ್ಲಿ ನೆನಪಿಸ್ಕೊಳ್ಬಹುದು. ಏನು ಅಂತಂದರೆ, ಈ ನದಿ ಮತ್ತು ನಕ್ಷತ್ರ ಇವುಗಳಿಗೆಲ್ಲ ಒಂದು ಜೀವ ಇರುತ್ತೆ. ಅಂದರೆ ಆ ನದಿಗೆ ಒಂದು ಅಧಿದೇವತೆ ಇರುತ್ತೆ, ನಕ್ಷತ್ರಗಳಿಗೆ ಅಧಿದೇವತೆ ಇರುತ್ತೆ ಅನ್ನುವಂತಹ ಒಂದು ವಿಷಯ ಮಹರ್ಷಿ ಸಂಸ್ಕೃತಿಯಲ್ಲಿ ಉಂಟು. ಹೀಗಾಗಿ ಆ ಸಮುದ್ರ ರಾಜ ಅಂತಂದರೆ ಸಮುದ್ರ ರಾಜ ವ್ಯಕ್ ಅವನೊಬ್ಬ ದೇವತೆ, ಅವನಿಗೆ ನೀರಿನ ರೂಪ ಅವನ ಒಂದು ಭೌತಿಕ ರೂಪ, ಆದರೆ ಅದರ ಹಿಂದೆ ಆ ಒಂದು ದೇವತಾ ರೂಪವೂ ಅವನಿಗಿರುತ್ತೆ. ಹೀಗೆ ಗಂಗೆಗೂ ಸಹ ಹೊರಗಡೆ ದೃಷ್ಟಿಯಿಂದ ಒಂದು ನೀರಿನ ರೂಪ ಅದು, ಮತ್ತು ಒಳಗಡೆ ಆ ಒಂದು ದೇವತಾ ರೂಪವೂ ಸಹ ಇರುತ್ತೆ. ಇಷ್ಟೇ ಅಲ್ಲ, ಇದಕ್ಕೆ ಒಂದು ತತ್ವಾರ್ಥವೂ ಉಂಟು. ಶ್ರೀರಂಗ ಮಹಾಗುರುಗಳು ಬಿಡಿಸ್ಕೊಟ್ಟಿದ್ದಾರೆ ಅಂತ ಹೇಳುವಲ್ಲಿ ಶ್ರೀರಂಗ ಮಹಾಗುರುಗಳು ನಮ್ಮ ಇತಿಹಾಸ ಪುರಾಣ ಕಾವ್ಯಗಳಲ್ಲಿ ಬರುವಂತಹ ಅನೇಕ ವಿಷಯಗಳ ಹಿಂದಿರುವಂತಹ ತತ್ವಾರ್ಥವನ್ನು ಬಿಡಿಸ್ಕೊಟ್ಟಿದ್ದಾರೆ. ಇದು ಪ್ರಮುಖವಾಗಿ ಈ ಪ್ರಸಂಗದಲ್ಲಿ ಅದೇನು ಬ ಅಂತ ಕೇಳಿದ್ರೆ, ಗಂಗೆ ಅಂತಂದರೆ ನಮ್ಮ ಜ್ಞಾನ ಅನ್ನೋದೇನಿದೆ ಅದೇ ಗಂಗೆ, ಆ ಜ್ಞಾನ ಗಂಗೆ. ಯತ್ ಬ್ರಹ್ಮಾಂಡೇ ತತ್ಪಿಂಡಾಂಡಂ ಅಂದರೆ ಈ ಹೊರಗಡೆ ಬ್ರಹ್ಮಾಂಡದಲ್ಲಿ ಯಾವ ತತ್ವಗಳು ಹೇಗೆ ಕೆಲಸ ಮಾಡ್ತೀವಿಯೋ ಅದೇ ರೀತಿಯಲ್ಲಿ ಅದರ ಒಂದು ಮಿನಿಯೇಚರ್ ಮಾಡೆಲ್ ಆಗಿ ಇದನ್ನ ಪಿಂಡಾಂಡ ಅಂತ ಕರೀತಾರೆ. ಯಾವುದನ್ನ ಅಂತಂದರೆ ಮಾನವ ದೇಹವನ್ನು. ಹೊರಗಡೆ ಬ್ರಹ್ಮಾಂಡದಲ್ಲಿ ಕೆಲಸ ಮಾಡ್ತಿರುವಂತಹ ತತ್ವಗಳು ಈ ಪಿಂಡಾಂಡದಲ್ಲಿಯೂ ಸಹ ಕೆಲಸ ಮಾಡ್ತಾ ಇದೆ. ಹೀಗಾಗಿ ನಮ್ಮ ಶರೀರದ ಒಳಗೆಯೂ ಸಹ ಗಂಗೆ ಉಂಟು. ಆ ಗಂಗೆ ಯಾರು ಅಂತಂದರೆ ನಮ್ಮ ಸಹಸ್ರಾರ ಸ್ಥಾನದಿಂದ ಒಂದು ಹರಿದು ಬರುವಂತಹ ಒಂದು ಜ್ಞಾನಗಂಗೆ.
ಆ ಯಾವ ಮನುಷ್ಯನು ತಪಸ್ಸೆ ಮಾಡಿ ಆ ತನ್ನ ಸಹಸ್ರಾರ ಚಕ್ರದಲ್ಲಿ ಒಂದು ಬೆಳಗ್ತಾ ಇರುವಂತಹ ಪರಂಜ್ಯೋತಿಯ ದರ್ಶನವನ್ನು ಪಡೀತಾನೆಯೋ ಆಗ ಅವನಲ್ಲಿ ಒಂದು ಅಮೃತ ರೂಪವಾದ ಒಂದು ಒಂದು ದ್ರವ ಹರಿದು ಅವನ ನರನಾಡಿಗಳಲ್ಲೆಲ್ಲ ಅದು ವ್ಯಾಪಿಸುತ್ತೆ. ಆ ರೀತಿ ವ್ಯಾಪಿಸುವಂತಹ ಆಗ ಅಲ್ಲಿರುವಂತಹ ದೇವತಾ ಶಕ್ತಿಗಳೆಲ್ಲರೂ ಸಹ ಅದು ಪುನಶ್ಚೇತನಗೊಂಡು ಇವನಲ್ಲಿ ಒಂದು ಪರಿಣಾಮ ಉಂಟಾಗುತ್ತೆ. ಆ ಒಂದು ಮಾನವ ಶರೀರದಲ್ಲಿ ಉಂಟಾಗುವಂತಹ ಯಾವ ಒಂದು ಪ್ರಕ್ರಿಯೆ ಇದೆಯೋ ಅದು ಈ ಹೊರಗಡೆ ಕಥೆಯ ಒಂದು ತತ್ವರೂಪ ಅಂತ ಹೇಳಬಹುದು. ಹಾಗೆಯೇ ಇನ್ನು ಅವರು ಮಿಥಿಲಾ ಪಟ್ಟಣವನ್ನು ಸೇರಿರ್ತಾರೆ. ಅಲ್ಲಿ ಮುಂದೆ ಜನಕ ಮಹಾರಾಜ ಸೀತಾ ಸ್ವಯಂವರಕ್ಕೆ ಅಥವಾ ಒಂದು ಸೀತೆಯ ಒಂದು ವಿವಾಹಕ್ಕೆ ಇಟ್ಟಿರೋ ಪಣವನ್ನು, ಆ ಶಿವಧನುಸ್ಸಿನ ಬಗ್ಗೆ ಇರುವಂತಹ ಒಂದು ವಿಷಯವನ್ನು ಅದನ್ನೆಲ್ಲ ವಿವರಿಸಿ ದಶರಥನ ಒಂದು ವಂಶದ ವೃತ್ತಾಂತ, ಜನಕ ಮಹಾರಾಜನ ಏನೋ ವಂಶದ ವೃತ್ತಾಂತ ಮತ್ತು ಸೀತಾ ಸ್ವಯಂವರ ಇದೆಲ್ಲ ಮುಂದೆ ಬರುತ್ತೆ. ಅದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮಂಗಳ ಮಾಡ್ತೇನೆ. ಶ್ರೀರಾಮಾರ್ಪಣಮಸ್ತು, ಶ್ರೀರಂಗಾರ್ಪಣಮಸ್ತು.